ಸಾಂಸ್ಕೃತಿಕ ನಗರಿ ಮೈಸೂರಿನ ಹಾರ್ಡ್ವಿಕ್ ಶಾಲೆಯ ಆವರಣದಲ್ಲಿ ನಿನ್ನೆ ರಂಗಪುತ್ಥಳಿ ಸಂಸ್ಥೆಯಿಂದ ಎರಡು ಸಾವಿರದ ಇಪ್ಪತ್ತೈದರ ರಾಷ್ಟ್ರೀಯ ಬೊಂಬೆ ಆಟಗಳ ಉತ್ಸವ ಆಯೋಜಿಸಲಾಗಿತ್ತು. ಹಿರಿಯ ರಂಗಕರ್ಮಿ ಇಂದಿರಾ ನಾಯರ್ ಅವರು ಬೊಂಬೆ ಆಡಿಸುವ ಮುಖಾಂತರ ಉತ್ಸವಕ್ಕೆ ಚಾಲನೆ ನೀಡಿದರು.
ಡಿ ವಿ ಗುಂಡಪ್ಪನವರ ಬಗ್ಗೆ, ಅವರ ಸಾಹಿತ್ಯದ ಬಗ್ಗೆ.
ಇದನ್ನು ಕನ್ನಡದ ಭಗವದ್ಗೀತೆ ಎಂದೂ ಕರೆಯುತ್ತಾರೆ. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು. ನರೇನ್, ಮೇಲೇಳು, ಓಡಿ ಹೋಗೋ, ಹಾವು ನಿನ್ನತ್ತಲೇ ಬರುತ್ತಿದೆ.
ಬಳಿಕ ಇಂದಿರಾ ನಾಯರ್, ಬೊಂಬೆ ಆಟಗಳಿಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಈ ಆಟಗಳ ಮೂಲಕ ಮಕ್ಕಳಲ್ಲಿ ಉತ್ಸುಕತೆಯನ್ನು ಹೆಚ್ಚಿಸಬಹುದಾಗಿದೆ.
ಹಿಂದೆ ಪರದೆ ಹಿಂದೆ ಬೊಂಬೆ ಆಡಿಸೋದಿದೆ,
ನೃತ್ಯ, ನಾಟಕ, ಸಂಗೀತ ಸೇರಿದಂತೆ ಎಲ್ಲ ಪ್ರಾಕಾರಗಳಲ್ಲಿ ಬೊಂಬೆ ಆಟಗಳನ್ನು ಅಳವಡಿಸಿಕೊಳ್ಳಬಹುದು.
ಹಾಗೆ ನಾವು ಗ್ಲೋವ್ಸ್ನ ವಿಶೇಷ ಮಕ್ಕಳಿಗೆ ಹೇಳ್ಕೊಡ್ಬೇಕಾದ್ರೆ ಸಾಮಾನ್ಯ ಮಕ್ಕಳಿಗೂ ಹೇಳ್ಕೊಡ್ಬೋದು.
ಈ ಮೂಲಕ ಮಕ್ಕಳಿಗೆ ನೀತಿಪಾಠ ಬೋಧಿಸಬಹುದು ಎಂದು ಹೇಳಿದರು.
ಗ್ಲೋವ್ಸ್ನ ಉಪಯೋಗಿಸ್ಕೊಂಡು ಅದರ ಮೂಲಕ ಕತೆಗಳನ್ನು ಹೇಳೋದು, ಅದನ್ನು ಮಾಡ್ತಾ ಇದ್ವಿ. ಹಾಗೆ ಅದು ಬಹಳ ಮುಖ್ಯ ಅಂತ ಅನ್ಸುತ್ತೆ. ಅದು ವಾಪಸ್ ಬರಬೇಕು, ಎಲ್ಲ ಕಡೆ ಅದ್ರ ಉಪಯೋಗ ಆಗಬೇಕು. ಹೆಚ್ಚು ಹೆಚ್ಚು ಅದರ ಬಗ್ಗೆ ನಾವು ಕಾಳಜಿ ವಹಿಸ್ಕೊಂಡು ಅದನ್ನು ಮುಂದುವರಿಯೋದಕ್ಕೆ ಪ್ರಯತ್ನ ಮಾಡಬೇಕು.
ಹಿರಿಯ ರಂಗಕರ್ಮಿ ಪ್ರಸನ್ನ ಹೆಗ್ಗೋಡು, ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ಮೊಬೈಲ್ ಬಳಕೆ ಹೆಚ್ಚಾಗಿದೆ.
ಮೈಸೂರಿನಲ್ಲಿ ಕಳೆದ ನೂರು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದೆ.
ಇಂತಹ ಸಾಂಸ್ಕೃತಿಕ ಪರಿಕರಗಳ ಮೂಲಕ ಮೊಬೈಲ್ ಬಳಕೆ ತಗ್ಗಿಸಬಹುದಾಗಿದೆ.
ಈ ಸಂಸ್ಥೆಯ ಉದ್ದೇಶ ಮಗು ಮತ್ತು ಸಾಂಸ್ಕೃತಿಕ ಪರಿಕರಗಳಾದ ರಂಗಭೂಮಿ, ನೃತ್ಯ, ಸಂಗೀತ ಇವುಗಳ ನಡುವೆ ಒಂದು ಜೀವಂತ ಕೊಂಡಿಯನ್ನು ಏರ್ಪಡಿಸಿ ಅದರಿಂದ ಆ ಮೂಲಕ ಮಗುವನ್ನು ಮೊಬೈಲಿನಿಂದ ಮತ್ತು ಪುಸ್ತಕದ ಭಾರದಿಂದ ಹೊರತರುವ ಪ್ರಯತ್ನ ಮಾಡ್ತಾ ಇದೆ.
ನಟನೆಯಲ್ಲಿ ಅವಕಾಶ ಸಿಗದ ಹಿರಿಯ ಕಲಾವಿದರನ್ನು ಶೈಕ್ಷಣಿಕ ರಂಗಭೂಮಿಯಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಇಂತಹ ಕಲೆಗಳನ್ನು ಜೀವಂತವಾಗಿರಿಸಬಹುದು ಎಂದರು.